ಮೈಸೂರಿನ ಪ್ರಕಾಶ್ ರವರು ನಮ್ಮ powered by Honda M G K flail mower ಖರೀದಿಸಿದ್ದಾರೆ. ಅವರಿಗೆ ಪೂರ್ವಕ ಧನ್ಯವಾದಗಳು. ನೋಡಿ, ಇದು ಹೊಂಡಾ ಇಂಜಿನ್ ಅನ್ನು ಹಾಕಿ ಮಿಕ್ಕಿದ ಎಲ್ಲಾ ಬಿಡಿ ಭಾಗಗಳನ್ನು ನಾವು ದೇಶೀಯವಾಗಿ ತಯಾರಿಸಿ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ನಲ್ಲಿ ಬಿಡುಗಡೆ ಮಾಡಿದ್ದೇವೆ. ಈಗ ಕರ್ನಾಟಕದಾದ್ಯಂತ ವಿತರಣೆ ಮಾಡುತ್ತಿದ್ದೇವೆ. ಇದು ಆರು ಪಾಯಿಂಟ್ ಐದು ಎಚ್ ಪಿ ಇಂಜಿನ್ ಆಗಿರ್ತದೆ. ಮತ್ತೆ ಮುಂದಕ್ಕೆ ಮೂರು ಗೇರ್ ಇರ್ತದೆ, ರಿವರ್ಸ್ ಒಂದ್ ಗೇರ್ ಇರ್ತದೆ. ಗೇರ್ ಹಾಕೊಂಡು ಆರಾಮವಾಗಿ ಕೈಯಲ್ಲಿ ಹಿಡ್ಕೊಂಡು ಓಡಿಸ್ಕೊಂಡು ಹೋಗ್ಬೋದು. ನಾವೇನಿದನ್ನ ತಳ್ಳೋ ಅವಶ್ಯಕತೆ ಇರೋದಿಲ್ಲ, ನಮ್ಮನ್ನೇ ಎಳೆದುಕೊಂಡು ಓಡಾಡ್ತದೆ. ಈ ಎಡಗಡೆ ಒಂದು ಕ್ಲಚ್ ಇರ್ತದೆ, ಬಲಗಡೆ ಒಂದು ಕ್ಲಚ್ ಇರ್ತದೆ. ಜಸ್ಟ್ ಎಡಗಡೆ ಕ್ಲಚ್ ಹಿಡಿದ್ರೆ ಎಡಕ್ ತಿರುಗ್ತದೆ, ಬಲಗಡೆ ಕ್ಲಚ್ ಹಿಡಿದ್ರೆ ಬಲಕ್ ತಿರುಗ್ತದೆ. ಈಗ ಇವರು ಫಸ್ಟ್ ಗೇರ್ ನಲ್ಲಿ ಹೊಡಿತಿದ್ದಾರೆ, ಸೆಕೆಂಡ್ ಗೇರ್ ನಲ್ಲೂ ಓಡಿಸ್ಬೋದು. ಮೂರನೇ ಗೇರು ನಮಗೆ ಹೊಲಕ್ಕೆ ಮನೆಗೆ ಓಡಾಡಿಸ್ಲಿಕ್ಕೆ ಇರ್ತದೆ. ಮತ್ತೆ ಇದು ನೂರ ಎಂಬತ್ತು ಡಿಗ್ರಿ ಕಟ್ ಆಗ್ತದೆ. ನೋಡಿ, ಈಗ ಅದು ಗಿಡ ಸುತ್ತ ಕಟ್ ಮಾಡ್ತಾ ಇದ್ದಾರೆ. ನೂರ ಎಂಬತ್ತು ಡಿಗ್ರಿ, ಒನ್ ಏಯ್ಟಿ ಡಿಗ್ರಿ ಇದು ಕಟ್ ಆಗ್ತದೆ. ಗಿಡ ಸುತ್ತ ಆರಾಮವಾಗಿ ಕಳೆ ಹೊಡ್ಕೊಳ್ಬೋದು. ನೆಲದಿಂದ ಒಂದು ಇಂಚ್ ಬಿಟ್ಟು ಹೊಡೆಯುತ್ತೆ. ವೈ ಅಕ್ಷರದ ಬ್ಲೇಡ್ಗಳು ಇರ್ತವೆ, ಮೂವತ್ತಾರು ಬ್ಲೇಡ್ ಇರ್ತದೆ. ಎರಡೂವರೆ ಅಡಿ ಅಗಲ ಕಟಿಂಗ್ ಬಿಡ್ತಾ ಹೋಗ್ತದೆ. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಹೊಡಿಬಹುದು. ವಯಸ್ಸಾದವರು ಹೊಡಿಬಹುದು, ಹೆಣ್ಮಕ್ಳು ಓಡಿಸ್ಬೋದು. ಓಡಿಸ್ಲಿಕ್ಕೆ ತುಂಬಾ ಸುಲಭವಾಗಿದೆ. ಮತ್ತೆ ವೈಬ್ರೇಷನ್ ಬರೋದಿಲ್ಲ, ಜೀರೋ ವೈಬ್ರೇಷನ್. ತೋಟಗಾರಿಕಾ ಬೆಳೆಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಇಳುವರಿ ಹೆಚ್ಚಾಗುತ್ತದೆ. ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳ ಸಂಖ್ಯೆಯು ಹೆಚ್ಚಾಗುತ್ತದೆ. ನಾವು ಹೆಚ್ಚಾಗಿ ಉಳುಮೆ ಮಾಡಿದಾಗ ಪದೇ ಪದೇ ಭೂಮಿ ಒಣಗುತ್ತದೆ, ಮತ್ತೆ ಭೂಮಿಯಲ್ಲಿರುವ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗುತ್ತವೆ. ಪದೇ ಪದೇ ಉಳುಮೆ ಮಾಡಿದಾಗ ಮಣ್ಣು ಕೂಡ ಗಟ್ಟಿಯಾಗುತ್ತದೆ. ದಯವಿಟ್ಟು ತೋಟಗಾರಿಕಾ ಬೆಳೆಗಳಲ್ಲಿ ಉಳುಮೆ ಮಾಡುವುದನ್ನು ಬಿಡಿ, ಜೀರೋ ಕಲ್ಟಿವೇಶನ್ ಮಾಡಿ. ಹೆಚ್ಚಿನ ಮಾಹಿತಿಗೆ ತಾವು ತಮ್ಮ ಸಂಪರ್ಕದಲ್ಲಿರುವ ರೈತರ ಜೀರೋ ಕಲ್ಟಿವೇಶನ್ ಮಾಡಿದ ತೋಟಕ್ಕೆ ಭೇಟಿ ಕೊಟ್ಟು ತಾವು ಕೂಡ ನೋಡಬಹುದು, ಜೀರೋ ಕಲ್ಟಿವೇಶನ್ ಮಾಡಬಹುದು. ಕ್ರಿಮಿನಾಶಕಕ್ಕೆ ಪರ್ಯಾಯವಾಗಿ M G K solar trap ಬಳಸಿ, ಕಳೆನಾಶಕಕ್ಕೆ ಪರ್ಯಾಯವಾಗಿ M G K flail mower, string trimmer, stubble mower, brush cutter, ride on grass cutter, ಈ ರೀತಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ಸುಲಭವಾಗಿ ಕಳೆ ನಿಯಂತ್ರಿಸಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.